ಎಲ್ರಿಗೂ ನಮಸ್ಕಾರ. ಮೀಡಿಯಾ ಮಾಧ್ಯಮವ್ರಿಗೂ ಮತ್ತು ನಮ್ಮ ಆ, ಪ್ರಕಾಶ್ ಮತ್ತು ನಮ್ಮ ಹಿರಿಯರಾದಂಥ ನಿವೃತ್ತ ಆ, ಮ- ಶಿಕ್ಷಕರಾದಂಥ ರಾಮಚಂದ್ರಪ್ಪ ಅವರು, ಮಂಜು ಅವರು, ನಾರಾಯಣ ಸ್ವಾಮಿ ಅವರು, ರಾಮಣ್ಣ ಮತ್ತು ಮತ್ತು ಚಲಪತಿ ಅನ್ನೋ ಹಿರಿಯರು, ಇತರೆ ಶ್ರೀನಿವಾಸು, ಇತರೆ ನಮ್ಮ ತಾಲೂಕಿನ ವಾಲ್ಮೀಕಿ ಸಮುದಾಯದ ಏನು ನಾವು ಮುಖಂಡರುಗಳು ಇವತ್ತು ನಿಮ್ಮಲ್ಲಿ ನಾವು ಮಾಧ್ಯಮ ಮುಖಾಂತರ ನಮ್ಮ ಸಮುದಾಯಕ್ಕೆ ಮಾಹಿತಿಯನ್ನು ತಿಳಿಸಲಿಕ್ಕೆ ಸೇರಿದ್ದೀವಿ. ಇಲ್ಲಿ ಏನು ನಮ್ಮ ಚುನಾವಣೆ ಇಪ್ಪತ್ತಾರನೇ ತಾರೀಕು ಸಂಸದರ ಚುನಾವಣೆ, ಯಾರಿಗೆ ಬೆಂಬಲವನ್ನು ಕೊಡಬೇಕು, ಯಾರಿಗೆ ಓಟ್ ಹಾಕಬೇಕು, ನಮ್ಮ ಸಮುದಾಯಕ್ಕೆ ಯಾರು ಅನುಕೂಲ ಆಗಿದೆ ಅಂತ ಆ, ಮಾಹಿತಿಯನ್ನು ಹೇಳಲಿಕ್ಕೆ ನಾವು ಇಲ್ಲಿ ಸೇರಿದ್ದೀವಿ. ಇಂದಿನಿಂದ ಅಷ್ಟೇ ನಮಗೆ ನಮ್ಮ ಸಮುದಾಯಕ್ಕೆ ಬೇಕಾಗಿರೋಂತಹ ಅನುಕೂಲಗಳು ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಮುಖಾಂತರ ಮೀಸಲಾತಿ ಆಗಲಿ ಮತ್ತು ನಮ್ಮ ಸಮುದಾಯದ ಅನುಕೂಲಕ್ಕಾಗಲಿ ನಮಗೆ ಕಾಂಗ್ರೆಸ್ ಪಕ್ಷ ಅನುಕೂಲವನ್ನು ಮಾಡಿದೆ. ಯಾವ ರೀತಿ ಅಂದರೆ ನಮ್ಮ ಜನಗ ಜನಗಣತಿ ಪ್ರಕಾರ ಮೀಸಲಾತಿಯನ್ನು ಸಂವಿಧಾನದ ಪ್ರಕಾರ ನಮಗೆ ಕೊಡಬೇಕು ಅಂತ ಏನು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನು ಹೇಳಿದ್ರು ಅದರ ಪ್ರಕಾರ ಮೀಸಲಾತಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಅನುಕೂಲ ಮಾಡಿಕೊಟ್ಟಿತ್ತು. ಆದರೆ ಬಿ ಜೆ ಪಿ ಹಿಂದಿನ ಸರ್ಕಾರ ಇದ್ದಾಗ ಮೂರು ತಿಂಗಳು, ಮೂರು ವರ್ಷ ಹತ್ತು ತಿಂಗಳು ಏನು ಬಿ ಜೆ ಪಿ ಸರ್ಕಾರ ಇತ್ತು. ನಮಗೆ ಅದಕ್ಕೆ ಮೊದಲು ಏನೋ ಚುನಾವಣೆ ಆ, ಪ್ರಚಾರಗಳಲ್ಲಿ ನಮ್ಮ ಶ್ರೀರಾಮುಲನ್ನ ನಮ್ಮ ಪ್ರಭಾವಿ ನಾಯಕ ನಮ್ಮ ಸಮುದಾಯದಲ್ಲಿ ಬಿ ಜೆ ಪಿಯಲ್ಲೇ ಉಳ ಇದ್ರು ಇದ್ದಾರೆ. ಅವರಿಗೆ ಚುನಾವಣೆಯಲ್ಲಿ ಚಿತ್ರದುರ್ಗ ಇರ್ಬೋದು, ಬಳ್ಳಾರಿಯಲ್ಲಿರ್ಬೋದು, ಆ, ದಾವಣಗೆರೆಯಲ್ಲಿರ್ಬೋದು, ಆ ಕಡೆ ಭಾಗದಲ್ಲಿ ನಮ್ಮ ನಮ್ಮ ಶ್ರೀರಾಮುಲು ಅವರಿಗೆ ಏನು ಉಪಮುಖ್ಯಮಂತ್ರಿಯನ್ನ ಸ್ಥಾನವನ್ನು ನಿಮಗೆ ಕೊಡ್ತೀವಿ ಅಂತ ಓಟನ್ನು ಹೆಚ್ಚಿನ ಸ್ಥಾನಗಳಲ್ಲಿ ಎಮ್ ಎಲ್ ಎ ಸ್ಥಾನಗಳಲ್ಲಿ ಆ ಭಾಗದಲ್ಲಿ ಪಡೆದರು. ಆದರೆ ಕೊಟ್ಟ ಮಾತಿನಂತೆ ನಮ್ಮ ಶ್ರೀರಾಮುಲುಗೆ ಆ, ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡಲಿಲ್ಲ. ಕಡೆಗೆ ಆ ಥರ ಕೊಡದೆ ಏನು ನಮ್ಮ ಸಮುದಾಯಕ್ಕೆ ಚಂಬು ಥರ ನೀಡಿದ್ರೆ ಹೊರತು ಬಿ ಜೆ ಪಿಗೆ ಬಿ ಜೆ ಪಿಯವರು ನಮಗೆ ನ್ಯಾಯವನ್ನು ಕೊಡಲಿಲ್ಲ. ಹಂತ ಹಂತವಾಗಿ ನಮಗೆ ಬಿ ಜೆ ಪಿಯವರು ಮೀಸಲಾತಿ ವಿಚಾರದಲ್ಲಾಗ್ಬೋದು, ನಮಗೆ ಅನುದಾನದ ವಿಚಾರದಲ್ಲಾಗ್ಬೋದು, ಯಾವುದೇ ಇದರಲ್ಲೂ ಸಹ ನಮಗೆ ಅನ್ಯಾಯ ಮಾಡ್ತಾ ಬರ್ತಾ ಇದೆ. ಏನು ನಮಗೆ ಮೀಸಲಾತಿ ವಿಚಾರದಲ್ಲಿ ಕೊಟ್ಟಿರೋದ್ರಿಂದ ನಮ್ಮ ಶಿಕ್ಷಣಕ ಶಿಕ್ಷಣ ಮತ್ತು ಉದ್ಯೋಗ ಮತ್ತು ರಾಜಕೀಯ ಈ ಮೂರೂ ಸಹ ನಮಗೆ ನಮ್ಮ ಸಮುದಾಯ ಬೆಳೀಬೇಕಾದ್ರೆ ಮೀಸಲಾತಿ ಅವಶ್ಯಕತೆ ಇದೆ. ಈ ಮೀಸಲಾತಿಯನ್ನು ತೆಗಿಲಿಕ್ಕೆ ಒಂದು ಒನ್ ಅವರ ಬಿ ಜೆ ಪಿಯಲ್ಲಿ ಇದೆ ಅಂತ ಗೊತ್ತಾಗ್ತಾ ಇದೆ. ಯಾಕೆಂದರೆ ಈಗ ನಾನೂರು ಸೀಟ್ ಬಂದರೆ ಮೀಸಲಾತಿಯನ್ನು ತೆಗಿತೀವಿ, ಅಂಬೇಡ್ಕರ್ ಸಂವಿಧಾನವನ್ನು ತಿದ್ದುತ್ತೀವಿ ಅಂತ ಹೇಳಿರೋದು ನಿದರ್ಶನಗಳು ಜಾಸ್ತಿ ಇದೆ. ಮೊನ್ನೆ ನಾವು ಈ ಈ ಥರ ಹೇಳ್ತಾ ಬಂದಿದ್ದಾರೆ. ಆದ್ರಿಂದ ನಮ್ಮ ಸಮುದಾಯಕ್ಕೆ ಏನು ಈ ಎಲೆಕ್ಷನಲ್ಲಿ ಈಗ ಬಿ ಜೆ ಪಿಯನ್ನು ಸೋಲಿಸಿ ಕಾಂಗ್ರೆಸ್ಸನ್ನು ಗೆಲ್ಲಿಸಿ ಅಂತ ನಮ್ಮ ಸಮುದಾಯಕ್ಕೆ ಈ ತಾಲೂಕಿನಲ್ಲಿ ಏನು ಮತ ಬಾಂಧವರು ನಮ್ಮ ಸಮುದಾಯವರಿಗೆ ಎಲ್ರಿಗೂ ಹೇಳ್ತೀವಿ. ನಮ್ಗೆ ಆಗ್ತಾ ಇರೋದು ಆ ಕಾಲದಿಂದಲೂ ಸಹ ನಮಗೆ ಕಾಂಗ್ರೆಸ್ ಸರ್ಕಾರ ಮೀಸಲಾತಿಯನ್ನು ಅನುಕೂಲ ಮಾಡಿಕೊಟ್ಟಿದೆ. ನಾವು ಅಭಿವೃದ್ಧಿ ಆಗಬೇಕಾದ್ರೆ ಮುಂದಿನ ಭವಿಷ್ಯದಲ್ಲಿ ನಮ್ಮ ಮಕ್ಕಳಿಗೆ ನಮಗೆ ಅನುದಾನಗಳನ್ನು ಪಡೀಬೇಕಾದ್ರೆ ನಾವು ಈ ಕಾಂಗ್ರೆಸ್ಸನ್ನು ಮರೀಬಾರದು. ಅದೇ ರೀತಿ ಬಿ ಜೆ ಪಿಯವರು ಏನು ಜೈ ಶ್ರೀರಾಮ್ ಅಂತ ಬಳಸ್ಕೊಳ್ತಾ ಇದ್ದಾರೆ, ಏನು ಅದನ್ನು ಪರಿಚಯ ಮಾಡಿಕೊಟ್ಟ ನಮ್ಮ ಶ್ರೀ ಶ್ರೀ ಮಹರ್ಷಿ ವಾಲ್ಮೀಕಿ ಶ್ರೀರಾಮರನ್ನ ಈ ಪ್ರಪಂಚಕ್ಕೇನೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಆ ವಾಲ್ಮೀಕಿಯ ಫೋಟೋವನ್ನ ಆ ಆಫೀಸಿಂದ ತೆಗೆದು ಅವಮಾನ ಮಾಡ್ತಾರೆ ಯಾರು ಆ ಆ ಎಂ ಪಿ ಅವರು. ಮತ್ತು ಅದೇ ರೀತಿ ಸಂವಿಧಾನವನ್ನು ಬರೆದಿರಕ್ಕಂಥ ಪ್ರಪಂಚಕ್ಕೆ ಮತ್ತು ನಮ್ಮ ಭಾರತಕ್ಕೆ ಪ್ರಪಂಚವನ್ನು ಮೆಚ್ಚಿಕೊಳ್ಳುವಂಥ ಸಂವಿಧಾನವನ್ನು ಭಾರತಕ್ಕೆ ನೀಡಿದ್ದಾರೆ. ಅವ್ರ ಫೋಟೋವನ್ನು ಆಫೀಸಿಂದ ತೆಗೆದು ಅವಮಾನ ಮಾಡ್ತಾರೆ. ಅಂತ ಒಂದು ಬಿ ಜೆ ಪಿ ಪಕ್ಷಕ್ಕೆ ನಮ್ಮ ಸಮುದಾಯರು ಓಟ್ ಹಾಕ್ಬೇಕಾ ಎನ್ನುವ ಪ್ರಶ್ನೆ ಉಳಿಯುತ್ತೆ. ಅವಮಾನ ಮಾಡಿದಂಥ ವಾಲ್ಮೀಕಿಯನ್ನ ಮತ್ತು ವಾಲ್ಮೀಕಿ ಫೋಟೋಗೆ ಮತ್ತು ನಮ್ಮ ಅಂಬೇಡ್ಕರ್ ಅವ್ರ ಫೋಟೋವನ್ನು ಆಫೀಸಿಂದ ತೆಗೆದು ಅವಮಾನ ಮಾಡಿದಂಥ ಒಂದು ಪಕ್ಷಕ್ಕೆ ಬೆಂಬಲ ಕೊಡಬಾರದು ಅಂತ ಈ ಸಂದರ್ಭದಲ್ಲಿ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ತಪ್ಪದೆ ನಮ್ಮ ಸಮುದಾಯ ಬರೋಕ್ಕಾಗಲ್ಲ, ಎಲ್ಲ ಕ್ಯಾನ್ವಾಸ್ ಮಾಡೋಕ್ಕಾಗಲ್ಲ, ಮನೆ ಮನೆಗೂ ಊರೂರಿಗೂ ಆಗಲ್ಲ. ನಮ್ಮ ತ ವಾಲ್ಮೀಕಿ ಸಮುದಾಯವರು ತಪ್ಪದೆ ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ದಿನ ಇಪ್ಪತ್ತಾರನೇ ತಾರೀಕು ಸೀರಿಯಲ್ ನಂಬರ್ ಒಂದು ಅದಕ್ಕೆ ಮತ ನೀಡಿ ನಮ್ಮ ಸಮುದಾಯದ ಶಿಕ್ಷಣಕ ಮತ್ತು ಉದ್ಯೋಗ ಈ ಥರ ಏನು ರಾಜಕೀಯ ಅಷ್ಟೇ, ನಾವು ಈ ಒಂದು ಕಾಂಗ್ರೆಸ್ ಪಕ್ಷವನ್ನು ಉಳಿಸ್ಕೊಳ್ಳಿಲ್ಲ ಅಂದರೆ ಕನಿಷ್ಠ ಪಕ್ಷ ಗ್ರಾಮ ಪಂಚಾಯತಿ ಸದಸ್ಯರಾಗೋದು ಕಷ್ಟ ಆಗುತ್ತೆ. ಯಾಕೆಂದರೆ ಮೀಸಲಾತಿ ತೆಗೆದ್ರೆ ಫೈಟ್ ಮಾಡೋಕ್ಕಾಗಲ್ಲ. ಏನು ಅಂಬೇಡ್ಕರ್ ಅವರೇ ಹೇಳಿದ್ದಾರೆ, ಏನು ಮೀಸಲಾತಿ ಎಲ್ಲಿವರೆಗೂ ಇರಬೇಕಾದ್ರೆ ಜಾತಿ ಎಲ್ಲಿವರೆಗೂ ಇರುತ್ತೋ ನಮ್ಮ ಭಾರತ ದೇಶದಲ್ಲಿ ಅಲ್ಲಿವರೆಗೂ ಮೀಸಲಾತಿ ಬೇಕಾಗುತ್ತೆ. ಪ್ರತಿಯೊಂದಕ್ಕೂ ಮೀಸ ಪ್ರತಿಯೊಂದು ಜಾತಿಗೆ, ನಮಗೆ ಅಲ್ಲ, ಎಸ್ ಟಿ ಜಾತಿಗೆ ಅಲ್ಲ, ಪರಿಶಿಷ್ಟ ಜಾತಿಗೆ ಅಲ್ಲ, ಬಿ ಸಿ ಎಮ್ಗೆ ಅಲ್ಲ, ಬ್ರಾಹ್ಮಣರಿಗೂ ಲಿಂಗಾಯತರಿಗೂ ಮೀಸಲಾತಿ ಬೇಕಾಗುತ್ತೆ. ಆದ್ರಿಂದ ಆ ಮೀಸಲಾತಿ ಅನ್ನ ಬಿಟ್ಟರೆ ನಮ್ಮ ಎಲ್ರಿಗೂ ತೊಂದರೆ ಆಗುತ್ತೆ. ಆದ್ರಿಂದ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಉಳಿಸ್ಕೊಳ್ಬೇಕಾದ್ರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಇಪ್ಪತ್ತಾರನೇ ತಾರೀಕು ಮತ ನೀಡಬೇಕೆಂದು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರಿಗೂ, ನಮ್ಮ ವಿಶೇಷವಾಗಿ ನಮ್ಮ ಮುಖಂಡರುಗಳು ವಾಲ್ಮೀಕಿ ಸಮುದಾಯಕ್ಕೆ ಸೇರಿದ್ದೀವಿ, ನಮ್ಮ ಈ ಥರ ಹೇಳಕ್ಕೆ ಇಷ್ಟಪಡ್ತೀವಿ. ನಮಸ್ಕಾರ.
ಹಾಗಾದ್ರೆ ಶ್ರೀರಾಮುಲು ಕೂಡ ಸೋಲಿಸಿ ಅಂತ ಹೇಳ್ತಿದ್ರ ಆ ಭಾಗಕ್ಕೆ.
ಇಲ್ಲ ಅಲ್ಲ ಸರ್, ಸೋಲ್ಸಿರೋ
ಅಲ್ಲ, ಕೋಲಾರಕ್ಕೆ ಸೀಮಿತನಾ ಇದು ಬಳ್ಳಾರಿಗೂ ಸೀಮಿತ?
ಯಾರು?
ನಿಮ್ಮ ಒಂದು
ಕರ್ನಾಟಕ ರಾಜ್ಯದ ಎಲ್ಗೂ ನಮ್ಮ ಶ್ರೀರಾಮುಲುಗೆ ಅನ್ಯಾಯ ಮಾಡಿದನ್ನು ನಾವು ಖಂಡಿಸ್ತಾ ಇದ್ದೀವಿ.
ಅದನ್ನ ಸೊ ಈಗ ಈಗ ನಿಂತಿರೋ ಶ್ರೀರಾಮುಲುಗೆ ಸೋಲಿಸಿ.
ಇಲ್ಲ ಇಲ್ಲ, ಅದು ನಮ್ಮ ಅಲ್ಲಿ ಸಮುದಾಯವ್ರಿಗೆ ಬಿಟ್ಟಿದ್ದ ವಿಷಯ ಹೊರತು ನಮ್ಮ ಸ ಬಿಜೆಪಿ ಅವ್ರು ಈ ತರ ಅನ್ಯಾಯ ಮಾಡಿದ್ರು, ನಮ್ಮ ಸಮುದಾಯವ್ರು ನಿರ್ಣಯ ತಗೊಳ್ಳಿ.
ಶ್ರೀರಾಮುಲು ತಾನೇ ಶ್ರೀರಾಮುಲು ಮಾಡಕ್ಕೆ ಅದನ್ನ ಪ್ರಶ್ನೆ ಮಾಡಲಿಲ್ವಾ?
ಇಲ್ಲ, ಸೈಲೆಂಟ್ ಆದ್ರು, ಅದೇನೋ ಗೊತ್ತಿಲ್ಲ. ನಾವು ಬೇರೆ ಇಂಟರ್ವ್ಯೂದಲ್ಲಿ ಹೇಳಿದ್ದೀವಿ, ಗರ್ಜನೆ ಮಾಡಿ ಮಾಡ್ದ ಚುನಾವಣೆಗಳೆಲ್ಲ ಮೀಸಲಾತಿ ಬಗ್ಗೆ ಮತ್ತು
ಐದಾರು ಜನ M P M L A. ಯಾವಾಗ ಎಂ ಪಿ?
ಯಾವ ಯಾವ ಎಂ ಪಿ ಅಲ್ಲಿ?
ಯಾವ
ಯಾರು ಅವರು, ಪ್ರಸನ್ನಾದ ಜೋಶಿ,
ಪ್ರಹ್ಲಾದ್ ಪ್ರಹ್ಲಾದ್ ಜೋಶಿ.
ಪ್ರಸನ್ನ ಅವರು, ಪ್ರಹ್ಲಾದ ಜೋಶಿ, ಹಾ ಹೌದು, ಎಂ ಪಿ, ಕೇಂದ್ರ ಸಚಿವರು ತೆಗೆದ್ರೆ ಎಲ್ಲ ಮೀಡಿಯಾದಲ್ಲೆಲ್ಲ ಬಂತಲ್ಲ, ಅದು ಅವಮಾನ ಮಾತ್ರ ತಾನೆ ಅವ್ರ ಆಫೀಸಲ್ಲಿ
ಎಲ್ಲಿ ಡೆಲ್ಲಿಯಲ್ಲ, ಎಲ್ಲಿ ಹುಬ್ಳಿಲ್ಲ?
ಹುಬ್ಳಿಯಲ್ಲಿ. ಹೌದು,
ಇವಾಗ ಅಲ್ಲಿ ಕರೆ ಕೊಡ್ತಾರ, ಅಲ್ಲಿ ಕರೆ ಕೊಡ್ತಾರೆ.
ನಾವು ತಾಲೂಕಲ್ಲಿ ಇರುವಂತ, ನಾವು ರಾಜ್ಯಕ್ಕೆಲ್ಲ ಕೊಡೋಕಂತ ಇಲ್ಲ, ನಮ್ಮ ತಾಲೂಕು ಈ ತರ ಅನ್ಯಾಯ ಮಾಡಿದಂತ ಪಕ್ಷಕ್ಕೆ ವಿರುದ್ಧ ಮಾಡಿ ನಮ್ಮ ಕಾಂಗ್ರೆಸ್ ಅನ್ನು ಉಳಿಸ್ಕೊಳ್ಳಿ ಅಂತ ಮಾಹಿತಿಯನ್ನು ಕೊಡ್ಲಿಕ್ಕೆ
ನಿಮ್ ಕಮ್ಯುನಿಟಿ ನಿಮ್ಗೆ ಯಾರಿದ್ದಾರೆ?
ಜಾರಕಿಹೊಳಿ ಸಿಎಂ ಪೋಸ್ಟ್ ಕೇಳ್ತೀರಾ? ಡೆಪ್ಟಿ ಸಿಎಂ ಇಲ್ಲ, ಸಿಎಂ ಕೇಳ್ತೀರಾ?
ಸತೀಶ್ ಸತೀಶ್
ಜಾರಕಿಹೊಳಿ ಇದ್ದಾರೆ.
ಇವಾಗ ಇದೆಯಲ್ಲ ರೂಲಿಂಗ್.
ಜಾರಕಿಹೊಳಿ ಇದ್ದಾರೆ, ಶ್ರೀರಾಮುಲು ಇದ್ದಾರೆ.
ಯಾಕೆ ಕೇಳ್ತಾರೆ?
ಕೇಳ್ತೀವಿ.
ಶ್ರೀರಾಮುಲು ಏನಕ್ಕಿದ್ದಾರೆ?
ಉಪಮುಖ್ಯಮಂತ್ರಿ ಶ್ರೀರಾಮುಲು ಮಾಡಿ ಅಂತ ಹೇಳ್ತೀರಾ?
ಹೌದು,
ಅದೇ ರೀತಿ
ಕಾಂಗ್ರೆಸ್ ಅಲ್ಲಿ ಹೇಳ್ತಾರೆ.
ಅಲ್ಲಲ್ಲ ಕೇಳ್
ಕಾಂಗ್ರೆಸ್ ಸರ್ಕಾರದಲ್ಲಿ ಅವ್ರಿಗೊಂದು ಒಳ್ಳೆ ಸ್ಥಾನ ಕೊಡಿ ಅಂತ ಯಾಕೆ ಹೇಳ್ತಿಲ್ಲ? ನೀವು ಉಪಮುಖ್ಯಮಂತ್ರಿ ಯಾಕೆ ಹೇಳ್ತಿಲ್ಲ?
ಕೇಳ್ತೀವಿ, ಸತೀಶ್ ಜಾರಕಿಹೊಳಿ ಕೇಳ್ತೀವಿ. ಮುಂದಿನ ದಿನಗಳಲ್ಲಿ ಅವಕಾಶ ಇಲ್ಲ ಇಲ್ಲ ಮುಂದಿನ ದಿನಗಳಲ್ಲಿ ಅವಕಾಶ ಇದೆ ಅಂತ ನಮ್ಮ ಸತೀಶ್
ಯಾಕೆ ದ್ವಂದ್ವ ನೀತಿ?
ಯಾವಾಗ ನಿಮ್ ಸರ್ಕಾರ ಇನ್ನೊಂದು ನಾಲ್ಕು ವರ್ಷ ಇರ್ತದೆ.
ಜಾರಕಿಹೊಳಿ ಹೇಳಿದ್ದಾರೆ. ಅದು ಯಾವತ್ತು ಕೊಡ್ತಾರೋ
ಅಲ್ಲ,
ಇವಾಗ ಡೆಪ್ಟಿ ಸಿಎಂ ಆಗ್ಬೇಕು.
ಗೊತ್ತಿಲ್ಲ.
ಕೇವಲ ಬಿಜೆಪಿ ಮಾತ್ರ
ಇಲ್ಲ, ಬಿ ಬಿ ಸತೀಶ್ ಜಾರಕಿಹೊಳಿಗೆ ಹೇಳಿದಾರೋ ಇಲ್ಲೋ ಹೈಕಮಾಂಡಿಗೆ ಬಿಟ್ಟಿದ್ದ ವಿಷಯ. ಆದ್ರೆ ಚುನಾವಣಾ ಪ್ರಚಾರಗಳಲ್ಲಿ ಶ್ರೀರಾಮುಲುಗೆ ಯಡಿಯೂರಪ್ಪರ ಮತ್ತು ಬೊಮ್ಮಾಯಿ ಅವರು ಮಾತು ಕೊಟ್ಟಿದ್ರು. ನಿಮ್ ಡಿ ಸಿ ಬಹಿರಂಗ ಸಭೆಯಲ್ಲಿ ಸುಮಾರು ಎರಡು ಲಕ್ಷ ಜನ ಸೇರಿದ್ರು. ನಾವು ಆ ಭಾಗದಲ್ಲಿ ನಮ್ಮ ಎಸ್ ಟಿ ಜನಾಂಗ ಜಾಸ್ತಿ ಇದೆ. ಮತಗಳನ್ನು ಪಡೆದು ಶ್ರೀರಾಮುಲುಗೆ ಅನ್ಯಾಯ ಮಾಡಿದ್ರಲ್ಲ,
ಅದೇ ಶ್ರೀರಾಮುಲು ನಿಂತಿದಾರಲ್ಲ, ಈಗ ನಿಮ್ಮ ಸಮುದಾಯಕ್ಕೆ ಹೇಳ್ತೀರಾ ಈಗ ಈ ಒಂದು ವಾಕ್ಯ ಹೋಗ್ಬೋದು?
ನಿಂತಿದ್ದಾರೆ, ಗೆಲ್ಲಿಲ್ಲ. ಇಲ್ಲ, ಹೋಗ್ಲಿ, ಒಳ್ಳೆ ಅವ್ರು ಡಿಸೈಡ್, ಸಮುದಾಯವರು ಡಿಸೈಡ್ ತಗೊಳ್ತಾರೆ.
ಮೇಲೆ ನಿಂತಿರೋರು ನಿಮ್ಮವರೇ.
ನಿಮ್ಮ ಅಭಿಪ್ರಾಯ ಅಷ್ಟೇ.
ತಾಲೂಕಲ್ಲಿ ನಿಮ್ಮ ಅಭಿಪ್ರಾಯ.
ಇನ್ನೊಂದು ನಾವು ಹೇಳ್ತಾ ಇರೋದು ಉದ್ದೇಶ ಅಂದ್ರೆ, ಬಿಜೆಪಿ ಅವರು ಮಾತು ಕೊಟ್ಟನ್ನ ಉಳಿಸ್ಕೊಳ್ತಾ ಇಲ್ಲ, ಆ ಪಕ್ಷವನ್ನ ಧಿಕ್ಕರಿಸಿ ಅಂತ ಹೇಳ್ತಾ ಇದ್ವಿ.
ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಇಪ್ಪತ್ತೆಂಟು ದೇಶ ಕೊಡ್ತೀರ ಎಲ್ಲ.
ಹೌದು, ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಮುಳಬಾಗಿಲಲ್ಲಿ ವಿಶೇಷವಾಗಿ ನಮ್ಮ ಕೋಲಾರ ಡಿಸ್ಟಿಕ್ ಅಲ್ಲಿ ಮೀಸಲಾತಿ ಬಗ್ಗೆ ಹ್ಞೂ ಅಷ್ಟೇ, ನಾವು ಕಾ ಸಂವಿಧಾನವನ್ನ ರಕ್ಷಣೆ ಮಾಡೋರ್ನ ಇಟ್ಕೋಬೇಕು, ತಿದ್ದುವವರು ಬೇಡ ಅಂತ.
ಇವಾಗ ಅಲ್ಲಿ ಎಸ್ ಎಸ್ ಟಿ ಮೋದಿ ಅಂತ ಹೇಳಿ ಈಗ ಮಾತಾಡೋದು.
ಸರ್, ನೀವು ಮಾತಾಡಿ. ಬೇಗ ಬೇಗ ಬೇಗ.